ವೀಕ್ಷಕರೇ ನಮಸ್ಕಾರ. ಮೂಡ ಹಗರಣ ಸಂಬಂಧ ಲೋಕಾಯುಕ್ತ ಸಿಎಂ ಸಿದ್ದರಾಮಯ್ಯ ಅವರಿಗೆ ಕ್ಲೀನ್ ಚಿಟ್ ನೀಡುತ್ತಿದ್ದಂತೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ನಡವಳಿಕೆ ಕಾರ್ಯತಂತ್ರ ಕೂಡ ಬದಲಾಗಿ ಹೋಗಿದೆ. ಯಾಕಂದ್ರೆ ಸಿದ್ದರಾಮಯ್ಯ ಅವರು ಈಗ ಮೂಡ ಹಗರಣದಿಂದ ಹೊರಬಂದಿದ್ದಾರೆ, ಲೋಕಾಯುಕ್ತ ಕ್ಲೀನ್ ಚಿಟ್ ನೀಡಿದ್ದಾರೆ. ಈ ಒಂದು ಅಂಶವನ್ನು ಹಿಡಿದುಕೊಂಡು ಸಿದ್ದರಾಮಯ್ಯ ಬಣದ ನಾಯಕರು ಮುಂದಿನ ಕಾರ್ಯತಂತ್ರವನ್ನು ಹೆಣೆಯುವಲ್ಲಿ ಬಿಜಿ ಆಗಿರುವುದನ್ನು ಮನಗಂಡಿರ್ತಕ್ಕಂಥ D D C M D K Shivakumar ಈಗ ತಮ್ಮ ಕಾರ್ಯತಂತ್ರವನ್ನು ತಮ್ಮ ಕಾರ್ಯತಂತ್ರವನ್ನು ಬದಲಾಯಿಸಿದ್ದಾರೆ. ಅಷ್ಟೇ ಅಲ್ಲ, ಮುಂದಿನ ಚುನಾವಣೆಯ ನಾಯಕತ್ವವನ್ನು ನಾನೇ ವಹಿಸುತ್ತೇನೆ, ಅದೇ ರೀತಿ ಇನ್ನ ಎಂಟರಿಂದ ಹದಿನೈದು ವರ್ಷಗಳ ಕಾಲ ನಾನು ರಾಜಕಾರಣದಲ್ಲಿ ಇರುತ್ತೇನೆ ಎಂಬ ಹೇಳಿಕೆಗಳನ್ನು ನೀಡತೊಡಗಿದ್ದಾರೆ. ಯಾಕಂದ್ರೆ ಮುಂದಿನ ಚುನಾವಣೆಯ ನೇತೃತ್ವವನ್ನು ಸಿಎಂ ಸಿದ್ದರಾಮಯ್ಯನವರೇ ವಹಿಸ್ತಾರೆ ಅಂತ ಸಿದ್ದರಾಮಯ್ಯ ಬಣದ ನಾಯಕರು ಪದೇ ಪದೇ ಹೇಳ್ತಿದ್ರು. ಇಂಥ ಹೊತ್ತಿನಲ್ಲಿ ಲೋ ಲೋಕಾಯುಕ್ತ ಕ್ಲೀನ್ ಚಿಟ್ ನೀಡಿದೆ. ಇದು ಪ್ರಬಲ ಅಸ್ತ್ರವಾಗಿ ಮಾರ್ಪಟ್ಟಿದೆ. ಇದನ್ನೆಲ್ಲ ಮನಗೊಂಡಿರ್ತಕ್ಕಂಥ D C M D K Shivakumar ಅವರು ಈಗ ಕಡೆಯ ಅಸ್ತ್ರ ಪ್ರಯೋಗಿಸಿದ್ದಾರೆ. ಇದ್ದಾರೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಮಹತ್ತರ ಬೆಳವಣಿಗೆಗಳು ನಡೆಯುತ್ತಿರುವ ಹೊತ್ತಿನಲ್ಲಿ D C M D K Shivakumar ಅವರು ದುಬೈಗೆ ಹಾರಿದ್ದಾರೆ. ಹಾಗಾದ್ರೆ D C M D K Shivakumar ಅವರು ದುಬೈಗೆ ಮೂರು ದಿನಗಳ ಕಾಲ ಪ್ರವಾಸ ಕೈಗೊಂಡಿರುವುದು ಯಾಕೆ? ಮೊದಲನೇ ಕಾರಣ ಏನಪ್ಪ ಅಂದ್ರೆ, ಕಾಂಗ್ರೆಸ್ ಹೈಕಮಾಂಡ್ ನಾಯಕರು ಅಧಿಕಾರ ಹಂಚಿಕೆ ಸೂತ್ರದಂತೆ ಎರಡೂವರೆ ವರ್ಷಗಳ ಬಳಿಕ ತಮಗೆ ಸಿಎಂ ಹುದ್ದೆ ನೀಡಬೇಕು, ಇಲ್ದಿದ್ರೆ ತಾವು ಮುಂದಿನ ದಾರಿ ತುಳಿಯುವುದಾಗಿ ಎಂಬ ಸಂದೇಶವನ್ನು ಕಳಿಸುವ ನಿಟ್ಟಿನಲ್ಲಿ ಈ ಪ್ರವಾಸ ಕೈಗೊಂಡಿದ್ದಾರೆ ಎಂಬ ಮಾತುಗಳು ಕೂಡ ಕೇಳಿ ಬರುತ್ತವೆ. ಅಷ್ಟೇ ಅಲ್ಲ, ಡಿ ಕೆ ಶಿವಕುಮಾರ್ ಅವರು ಅಧಿಕಾರ ಪಡಿಬೇಕಂದ್ರೆ ಯಾವೆಲ್ಲ ಕಾರ್ಯತಂತ್ರಗಳನ್ನು ಮಾಡಬೇಕು, ಯಾವೆಲ್ಲ ನಾಯಕರನ್ನು ಸೆಳಿಬೇಕು, ಯಾವೆಲ್ಲ ಮುಖಂಡರನ್ನು ಸೆಳಿಬೇಕು, ಯಾವ್ಯಾವ ಸಚಿವರನ್ನು ಸೆಳಿಬೇಕು ಎಂಬುವ ನಿಟ್ಟಿನಲ್ಲಿ ಚರ್ಚಿಸಲು, ಕಾರ್ಯತಂತ್ರ ಹೆಣೆಯಲು ಇಂಥದ್ದೊಂದು ಪ್ರವಾಸ ಕೈಗೊಂಡಿದ್ದಾರೆ ಅಂತ ಹೇಳಲಾಗ್ತಿದೆ. ವೇಳೆ ನವೆಂಬರ್ ಹೊತ್ತಿಗೆ D C M D K Shivakumar ಅವರಿಗೆ ಕಾಂಗ್ರೆಸ್ನ ಹೈಕಮಾಂಡ್ ಅಧಿಕಾರ ಹಂಚಿಕೆ ಸೂತ್ರದಂತೆ ಸಿಎಂ ಹುದ್ದೆ ನೀಡಲು ಒಪ್ಪದಿದ್ರೆ ಮುಂದಿನ ದಿನಗಳಲ್ಲಿ ಭವಿಷ್ಯದಲ್ಲಿ ತುಳಿಯಬೇಕಾದ ಮಾರ್ಗ ಮತ್ತು ಅನುಸರಿಸಬೇಕಾದ ಕಾರ್ಯತಂತ್ರ ಮತ್ತು ಎಷ್ಟು ಜನ ಶಾಸಕರು ಎಷ್ಟು ಜನ ಶ ಎಷ್ಟು ಜನ ಶಾಸಕರು ಎಷ್ಟು ಜನ ಸಚಿವರು ನಮ್ಮ ಬೆನ್ನ ಹಿಂದೆ ಇದ್ದಾರೆ ಮತ್ತು ಯಾವೆಲ್ಲ ನಾಯಕರನ್ನು ತನ್ನತ್ತ ಸೆಳಿಬೇಕು, ಜೆ ಡಿ ಎಸ್ ಶಾಸಕರನ್ನು ಸೆಳಿಬೇಕು. ಯಾಕಂದರೆ ಈಗ ಕಾಂಗ್ರೆಸ್ ಸರ್ಕಾರ ಇರುವುದು ನೂರ ಮೂವತ್ತಾರು ಶಾಸಕರ ಬೆಂಬಲದೊಂದಿಗೆ ಒಂದು ಒಂದೊಂದಿಗೆ ಸರ್ಕಾರ ರಚನೆಯಾಗಿದೆ. ಇನ್ನೊಂದು ಪಕ್ಷಕ್ಕೆ ಹೋಗಿ ಸಿ ಎಂ ಆಗಬೇಕಾದ್ರೆ ಕನಿಷ್ಠ ನಲವತ್ತರಿಂದ ಐವತ್ತು ಶಾಸಕರು ತಮ್ಮ ಬೆನ್ನಿಗೆ ನಿಲ್ಲಬೇಕಾದ ಅಗತ್ಯ ಇದೆ ಎಂಬುದನ್ನು D C M D K Shivakumar ಅವರು ಮನಗೊಂಡಿದ್ದಾರೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ನಾಯಕರು ತಮಗೆ ಸಿಎಂ ಹುದ್ದೆ ನೀಡಲು ಒಪ್ಪದೇ ಇದ್ರೆ ಯಾವೆಲ್ಲ ಶಾಸಕರು ನಮ್ಮಿಂದ ಬರ್ತಾರೆ, ಯಾವೆಲ್ಲ ಸಚಿವರು ನನ್ನ ಬೆನ್ನ ಹಿಂದೆ ನಿಲ್ತಾರೆ ಎಂಬುದನ್ನು ಕೂಡ ಚರ್ಚಿಸಲು ಮತ್ತು ಯಾರಿಗೆಲ್ಲ ಗಾಳ ಹಾಕಬೇಕು ಎಂಬ ಕುರಿತು ಸಮಾಲೋಚನೆ ನಡೆಸುವ ನಿಟ್ಟಿನಲ್ಲಿ D C M D K Shivakumar ಅವರು ಇಂತಹ ದೂರದೃಷ್ಟಿ ಹೊಂದಿ ದುಬೈ ಪ್ರವಾಸ ಕೈಗೊಂಡಿದ್ದಾರೆ ಎಂಬ ಮಾತುಗಳು ಕೂಡ ಕೇಳಿಬರುತ್ತವೆ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.